ದಲಿತ ಮಹಿಳೆದು ಆತ್ಮಹತ್ಯೆ ಆಗಿದೆ ಸರ್, ನಮ್ಮ ಮನೆ ಹಿಂದ್ಗಡೆನೆ ಆಗಿದೆ ಸರ್ ಅದು.
ಈ ಅಮ್ಮ ಸಾವಿಗೆ ಕಾರಣ ಸಂಘಗಳೇ ಕಾರಣ.
dandinashivara, thuruvekere taluk, Tumakuru ಜಿಲ್ಲೆ. ಅವರೇ 50,000 ಬಂಡವಾಳ ಹಾಕಿ ಸಿಬಿಲ್ ಬರಂಗ್ ಮಾಡಿ ಲೋನ್ ಕೊಡ್ತಾರೆ.
ಇದ್ರು ಸತ್ತಾರೆ, ಇನ್ನೊಂದಿನ ಇನ್ನೊಂದ್ ಮನೆಯವ್ರು ಸಾಯ್ತಾರೆ.
ಬೆದರಿಕೆಯಿಂದ ಈ ಸಾವು ಆಗಿದೆ ಅಂತ ನಾವು ಅಭಿಪ್ರಾಯ ಪಡ್ತೀವಿ ಸರ್. ಅದು ಹ್ಞೂ ಸರ್, FIR ಆಗಿದೆ.
ಈಗ FIR ಆಯ್ತಾ ಸರ್ ಅದು?
ಈ ಸಂಘಗಳೇ ಸಾಕು ಸಾಯ್ಸಕ್, ದಲಿತರು ಇನ್ಯಾರು ಬೇಕಾಗಿಲ್ಲ.
ದಿನಕ್ಕೆ ದುಡಿಯೋದು 400 ರೂಪಾಯಿ, ತಿಂಗಳಿಗೆ 12,000 ರೂಪಾಯಿ ದುಡಿದಾರೆ.
25% ಈ ಸರ್ಕಾರ ಬ್ಯಾನ್ ಮಾಡ್ಬೇಕು, ಈ ಸಾಲಗಳನ್ನ ಮನ್ನಾ ಮಾಡ್ಬೇಕು ದಯವಿಟ್ಟು.
ಮಂಜುನಾಥ ಸ್ವಾಮಿ ಸಂಘ ಇವರೆಲ್ಲ ಸೇರ್ಕೊಂಡು ಇವರು ಬೆಳೆಯೋಕ್ಕೋಸ್ಕರ ಬಡವರನ್ನ
ವಾರದವು ತಿಂಗಳವು ಎಲ್ಲ ಸೇರಿ ಒಂದು 70-80 ಸಾವಿರ ದುಡ್ಡು.
24ರಿಂದ 28% ಬಡ್ಡಿ ತಾಂತೀನಿ ಅಂದ್ರೆ ದೇವ್ರ ಹೆಸರಲ್ಲಿ ಅದು ಮೋಸ ಅಲ್ವಾ?
ಸಾಲ ಎಲ್ಲ ಜಾಸ್ತಿ ಆಗಿ ಕಟ್ಟಕ್ಕಾಗದಲ್ಲೇ ಇದ್ದಾರೆ.
ಕಟ್ಟಕ್ಕಾಗದೆ ಒತ್ತಡ ಇದಾಗಿ
8 ತಿಂಗಳು ಗರ್ಭಿಣಿ ನೋಡಕ್ ಆಯ್ತಿಲ್ಲ ಸರ್, ಅಮ್ಮ ಸತ್ತೋಗಿದ್ದಾಳೆ.
ಕೇಳಕ್ ಬಂದಾಗ ನೇಣು ಹಾಕೊಂಡಿದ್ದಾರೆ.
ಅಲ್ಲಿ ಆಫೀಸಿಗೆ ಬೀಗ ಹಾಕ್ಬೇಕು ನೀವು.
ಎದ್ರಕಂಡ್ ಕೂರರು ಅಲ್ಲ ಸರ್ ನಾವು. ನೀವ್ ಇಲ್ಲಿ ಹೋಯ್ತಿರೋ ಪೊಲೀಸ್ ಕರೆಯೋನೊಂದಿದ್ಕೆ ಓಡಿಬಿಟ್ರಂತ ಬಿಟ್ಟು ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಇವರಲ್ಲಿ ಪರ್ಮಿಷನ್ ಇಲ್ದಂತಹ ವ್ಯವಹಾರಗಳನ್ನ ಮಾಡ್ತಾರೆ. ಬದುಕೋ ದಾರಿಯನ್ನ ಕಲಿಸ್ಕೊಟ್ಟಂತ ಸಂಘಗಳಲ್ಲ ಇವು. ಇವತ್ತು ಸಂವಿಧಾನನ ಗಾಳಿಗೆ ತೂರಿ ಜೀವಗಳನ್ನ ಬಲಿ ಪಡಿತಾ ಇದ್ದಾರೆ. ನಾವ್ ಎಷ್ಟ್ ಹೇಳಿದ್ರು ಜನಗಳಿಗೆ ಅರಿತಾ ಇಲ್ವಲ್ಲ ಯಾಕೆ? ಸರ್ಕಾರವು ಇವೆಲ್ಲ ಕಣ್ಮುಚ್ಚಿ ಕೂತಿದಿರ್ಬೇಕನ್ನಬ ಸರ್. ಮಹಿಳೆಯರನ್ನ ಸಾವಿನ ಸಂಘ ಮಾಡ್ತಾ ಇದ್ದಾರೆ ಸರ್. ಯಾವುದೇ ಕಾರಣಕ್ಕೆ ಅವರಿಂದ ಗ್ರಾಮ ಅಭಿವೃದ್ಧಿ ಆಗಿಲ್ಲ. ಕೇಂದ್ರ ಸರ್ಕಾರದಿಂದ ಬಂದಂತ ಸಬ್ಸಿಡಿ ಹಣ ಎಷ್ಟು ಅಂತ ದಲಿತರ ಕೊಲೆ ಮಾಡುವ ಸಂಘ. ಎಲ್ಲ ಟಿವಿಯವ್ರಿಗೂ ಹೇಳಿದೀನಿ, ಎಲ್ಲ ಮಾಧ್ಯಮ ಲೋಕಲ್ ಚಾನೆಲ್ ಎಲ್ಲರಿಗೂ ಹೇಳಿದೀನಿ. ಗೌರ್ಮೆಂಟ್ ಅವ್ರು ಕೊಡ್ತಾರೆ, ಅದಕ್ಕೆ ಅಂತ ಸಂಘ ಇದೆ. ಯಾರು ದುಡ್ಡು ಕೊಡಲ್ವಲ್ಲ ಅಂತ ಹೋಗಿ ಕೈಗೆ ಬಿಡು ಬೋನಿ ಬೀಳ್ತಾರೆ ಸರ್. ಬೋಳಿ ಮಗ ಇನ್ನೇನಾರ ಬಂದ್ರೆ ನಾನು ನಿಜವಾಗ್ಲು ಹೊಡೆದಾಗ. ಈಗ ಅವ್ರಿಗೆ ಅವಕಾಶ ಇದೆ, ಕಟ್ಟಬೇಡಿ, ನಿಮ್ಗೆ ಏನಾದ್ರು ತೊಂದ್ರೆ ಕೊಟ್ರೆ ನಾನಿದ್ದೇನೆ ಸರ್. ಲಾಯರ್ ನೋಟಿಸ್ ಕೊಡ್ಬೇಕು, ನಾವು ಕಟ್ತೀವಿ. ಹೆಂಗ್ರಿ 28% ಅಂತೀರಿ?
ಹೌದು, ಧರ್ಮಸ್ಥಳಕ್ಕೆ ಹುಂಡಿಗೆ ಬಂದ ಹಣವನ್ನು ಇವರು ಡೈರೆಕ್ಟ್ ಆಗಿ ಲೋನ್ ಕೊಡ್ತಾ
ಅದೇ dandinashivara ನಂದಿಂತ ಊರು, ನಾನೊಬ್ಬ ತಾಲೂಕ್ ಪಂಚಾಯತ್ ಮೆಂಬರ್ ಇದ್ದೀನಿ, ಹೇಳಿ ಅದ್ ಯಾರು ಬರ್ತಾರೆ ಬರ್ರಿ ನೋಡ್ತೀನಿ.
ಇದ್ದಾರೆ.
ಟ್ಯಾಕ್ಸ್ ಉಳಿಸೋ ಉದ್ದೇಶ ಮತ್ತೆ ಸಬ್ಸಿಡಿ ಉಳಿಸೋ ಒಂದು ತಂತ್ರ ಸರ್. ಅಮಾಯಕ ಹೆಣ್ಣು ಮಗಳು 8 ತಿಂಗಳು ಗರ್ಭಿಣಿ ಬಂದಾಗ ಅಳೋದ್ ನೋಡ್ಬೇಕಾಯ್ತು
ಬಾಡಿಗೆ ಗೌರ್ಮೆಂಟ್ ಕೊಡ್ತದೆ.
ಸರ್. ಇದು ದಂಗೆ ಹೇಳಕ್ಕೆ ಈಗ ನಮ್ಗೆ ಒಂದು ಉದಾಹರಣೆ ಬಂದಿದೆ.
ಅಲ್ಲಿ ಇದ್ದ ಸಂಘವನ್ನೆಲ್ಲ ನಿಲ್ಲಿಸ್ಬೇಕು ಸರ್.
ಸ್ಟೇಷನ್ ಮುಂದೆ ಮಾತಾಡ್ತೀನಿ ಅಂತ ಎಲ್ಲ ಹೇಳಿದೀನಿ. ಜನ ಅಷ್ಟು ಅವೇರ್ನೆಸ್, ಈಗ ಅವೇರ್ನೆಸ್ ಆಯ್ತವ್ರೆ.
ನಿಮ್ಮ ಜೊತೆ ನಾವು.
ಸರ್ ನಮಸ್ಕಾರ.
ಕೂಲಿ ಮಾಡೋದು 400 ರೂಪಾಯಿ ಕೂಲಿ ಮಾಡೋದು ಅಮ್ಮ ಅಂದ್ರೆ ಅಲ್ಲಿಗೆ 4 10 12,000 ಆಗುತ್ತೆ ತಿಂಗ್ಳಿಗೆ. 12,000ಕ್ಕೆ 60-70 ಸಾವಿರ ರೂಪಾಯಿ ಇವತ್ತು ಕಟ್ಬೇಕು ಅಂದ್ರೆ ಸಾಧ್ಯನಾ? ಮೈಕ್ರೋ ಫೈನಾನ್ಸ್ ಇದು ಏನ್ ಮಾಡ್ತೈತೆ ಅಂದ್ರೆ, ಫೈನಾನ್ಸ್ ಕೊಡೋದು ಬಡವ್ರನ್ನೇ, ಬರೀ ಬಡವ್ರನ್ನ ದಲಿತರನ್ನ ಟಾರ್ಗೆಟ್ ಇಟ್ಕೊಂಡು ಈ ಫೈನಾನ್ಸ್ಗಳಿಂದ ಈ ಅಮ್ಮ ಸಾವಿಗೆ ಕಾರಣ ಸಿ ಫೈನಾನ್ಸ್ ಸಂಘಗಳೇ ಕಾರಣ. ಇವತ್ತು ಇದ್ರ ಸತ್ತಾರೆ, ಇನ್ನೊಂದಿನ ಇನ್ನೊಂದ್ ಮನೆಯವ್ರು ಸಾಯ್ತಾರೆ. ಹಿಂಗೆ ಸಾಯ್ಸಕ್ಕೆ ಬಂದವ್ರು ಮೋಸ್ಟ್ಲಿ LTTಗಳು ಬೇಕಾಗಿಲ್ಲ, ಈ ಸಂಘಗಳೇ ಸಾಕು ಸಾಯ್ಸಕ್. ದಲಿತರು ಇನ್ಯಾರು ಬೇಕಾಗಿಲ್ಲ. ಈ ಯಾವ್ಯಾವ ಸಂಘ ಇದಾವೋ ಅವೇ ಸಂಘಗಳು ದಲಿತರನ್ನ ಒಬ್ಬೊಬ್ರು ಮೋಸ್ಟ್ಲಿ ಗುಂಡಿಟ್ ಸಾಯಿಸ್ತಾ ಇದ್ರು ಮೊದ್ಲೆಲ್ಲ. ಮೋಸ್ಟ್ಲಿ ಈ ಸಂಘಗಳನ್ನ ದಯವಿಟ್ಟು ಈ ಮೈಕ್ರೋ ಫೈನಾನ್ಸ್ 25% ಈ ಸರ್ಕಾರ ಬ್ಯಾನ್ ಮಾಡ್ಬೇಕು, ಈ ಸಾಲಗಳನ್ನ ಮನ್ನಾ ಮಾಡ್ಬೇಕು ದಯವಿಟ್ಟು.
ಕಟ್ಲಬೇಡಿ, ಕಟ್ಲಬೇಡಿ.
ಕಟ್ಟೋದು ಜನಗಳಿಗೆ ಹೇಳ್ತೀವಿ, ಕೆಲವು ನಿಮ್ಗೆ ಹಿಂಸೆ ಕೊಡ್ತಾರೆ ಬಂದಿಲ್ಲಿ. ನಿನ್ನೆನೂ ನೋಡ್ತೀವಿ, ಡೈಲಿ 5-6 ಜನ ಜೆಂಟ್ಸ್ ಬಂದ್ ನಿಂತ್ಕಂತಾರೆ, ಕೇಳ್ತಾರೆ ಡೈಲಿ. ಅವು ಒಮ್ಮೆ ಬಾಲಿ.
ಮೇಣಕೊಂಡು ತೀರೋಗಿದ್ದಾರೆ.
ಓ ಜಾಸ್ತಿ ಆಗಿ
ಖರ್ಚಿಂಗು. ಹ್ಞೂ, ಏನು ಹೆಸರು?
ಮಂಜುಳಾ ಅಂತೆ,
ಹ್ಞೂ ಹ್ಞೂ.
ಕಾಲೋನಿ dandinashivara.
ಎಷ್ಟು ಎಷ್ಟು ಕಟ್ಬೇಕಾಯ್ತು
ಅವರು ಸಿಕ್ಕಾಪಟ್ಟೆ ಇದು ಇರುತ್ತೆ ಸಂಘಗಳು.
ತಿಂಗಳಿಗೆ ಒಂದು 70-80 ಸಾವಿರ ಕಟ್ಬೇಕು.
ತಿಂಗಳಿಗೆ?
ಹ್ಞೂ, ವಾರದವು ತಿಂಗಳವು ಎಲ್ಲ ಸೇರಿ ಒಂದು 70-80 ಸಾವಿರ ದುಡ್ಡು ಕಟ್ಬೇಕು.
ಖರ್ಚಿಂಗ್ ಕೊಡ್ತಾರೆ.
ಹಾಂ,
ಹಾಂ ಹಾಂ.
ಸಂಘ
ಸಂಘಗಳು, ಚೀಟಿಗಳು, ಕೈ ಚೀಟಿಗಳು, ಕೈ ಸಾಲ ಎಲ್ಲ ಜಾಸ್ತಿ ಆಗಿ
ಕಟ್ಟಕ್ಕಾಗದೆ ಒತ್ತಡ ಇದಾಗಿ ಎಲ್ಲ ಮನೆ ತಗ ಬಂದು ಕೇಳಕ್ ಬಂದಾಗ
ಕಟ್ಟಕ್ಕಾಗದಲ್ಲೇ ಈ ಥರ ಆಗಿದೆ. ಒತ್ತಡದಿಂದ
ಹ್ಞೂ.
ನೇಣು ಹಾಕೊಂಡಿದ್ದಾರೆ.
ಸರ್ ನಮಸ್ತೆ ಸರ್.
ಹಾ ನಮಸ್ತೆ ಸರ್, ಹೇಳಿ ಸರ್.
ನಿಮ್ಮ ಹೆಸರು? ನಾನು ರವೀಂದ್ರ ಶೆಟ್ಟಿ ಅಂತ ಸರ್.
ಸರ್ ನನ್ನ ಹೆಸರು ಕುಮಾರ್ ಅಂತ.
ನೀವು? ಹಾಂ
ಹೇಳಿ ಸರ್, ಏನಾಗಬೇಕಾಯಿತು?
ಸರ್, ಅದು ಅಲ್ಲಿ ಒಂದು ಆತ್ಮಹತ್ಯೆ ಆಯ್ತಂತ ಮೆಸೇಜ್ ಸಿಕ್ಕಿ ಸರ್, ಅದಕ್ಕೆ ಬಗ್ಗೆ ನಾನು ನಿಮಗೆ ಕಾಲ್ ಮಾಡಿದ್ದು ಸರ್. ಏನು ವಿಷಯ ಅದನ್ನು ಅದರ?
ಹೌದಾ ಸರ್? ಹೌದು ಸರ್, ಇವತ್ತು ಆತ್ಮಹತ್ಯೆ ಆಗಿದೆ ಸರ್. ಒಬ್ಬ ದಲಿತ
ಹಾಂ
ಮಹಿಳೆದು ಆತ್ಮಹತ್ಯೆ ಆಗಿದೆ ಸರ್. ನಮ್ಮ ಮನೆ ಹಿಂದ್ಗಡೆನೆ ಆಗಿದೆ ಸರ್ ಅದು.
ಹಾಂ ಇದು ಯಾವ ಊರು ಸರ್ ಅದು?
ಇದು dandinashivara, thuruvekere ತಾಲೂಕು, thumkur ಜಿಲ್ಲೆ.
ಹಾಂ, thumkur ಜಿಲ್ಲೆ.
ಹಾ, dandinashivara
ಅದು ಯಾತಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡ್ರು ಸರ್?
ಸರ್. ಇದು ಈ ಮೈಕ್ರೋ ಫೈನಾನ್ಸ್ ಮತ್ತೆ ಮೈಕ್ರೋ ಫೈನಾನ್ಸ್ಗಳು ಒಂದು 10 ಲೋನ್ ತಗೊಂಡಿರೋದು, ಮತ್ತೆ ಮಂಜುನಾಥ ಸ್ವಸಹಾಯ ಸಂಘ ಲೋನು, ಇವರೆಲ್ಲ ಬಂದು ದಬ್ಬಾಳಿಕೆ ಮಾಡಿ ಅವಮ್ಮನ ಬೆದರಿಕೆಯಿಂದ ಈ ಸಾವು ಆಗಿದೆ ಅಂತ ನಾವು ಅಭಿಪ್ರಾಯ ಪಡ್ತೀವಿ ಸರ್ ಅದು.
ಹ್ಞೂ ಹ್ಞೂ ಹೌದಾ?
ಹೌದು ಸರ್.
ಅವರು
ಅವಮ್ಮ ತುಂಬಾ ಕೂಲಿ ಮಾಡ್ತಿದ್ದ ಜೀವಿ.
ಹಾಂ
ಇವರು 10-12 ಲೋನ್ ಕೊಟ್ಬಿಟ್ಟು ಅವ್ರು ದಿನಕ್ಕೆ ದುಡಿಯೋದು 400 ರೂಪಾಯಿ, ತಿಂಗ್ಳಿಗೆ 12,000 ರೂಪಾಯಿ ದುಡಿದಾರೆ.
ಹೌದು,
ಅವಮ್ಮ 25,000 ರೂಪಾಯಿ ಕಟ್ಟಬೇಕು ಅಂದ್ರೆ ಎಲ್ಲಿ ಕಟ್ತಾಳೆ ಸಂಘಗಳಿಗೆ?
ಸತ್ಯ.
ಇವರು ಕೊಡೋರು ಏನಂದ್ರೆ ಈ ಮೈಕ್ರೋ ಫೈನಾನ್ಸ್ ಮತ್ತೆ ಈ ಸ್ವಸಹಾಯ ಸಂಘ, ಮಂಜುನಾಥ ಸ್ವಾಮಿ ಸಂಘ ಇವರೆಲ್ಲ ಸೇರ್ಕೊಂಡು ಇವರ ಬಡ್ಡಿ ದುಡ್ಡಿಗೋಸ್ಕರ, ಇವರು ಬೆಳೆಯೋಕ್ಕೋಸ್ಕರ ಬಡವರನ್ನ, ದಲಿತರನ್ನ, ಅದು ಮುಸಲ್ಮಾನರನ್ನ, ದಲಿತರನ್ನ ಬಿಟ್ರೆ ಇನ್ಯಾರು ಟಾರ್ಗೆಟ್ ಇಲ್ಲ ಸರ್ ಇವ್ರಿಗೆ.
ಹ್ಞೂ ಸತ್ಯ ಸತ್ಯ. ಅಲ್ಲ,
ಏನಪ್ಪಾ ಅಂತಂದ್ರೆ ನಮ್ಗೆ ಹೊಟ್ಟೆ ಉರಿದೆ ಸರ್. ನಾನೆಲ್ಲ ತಲೂ ವಾದ ಮಾಡ್ತೀನಿ.
ಹಾಂ
24ರಿಂದ 28% ಬಡ್ಡಿ ತಗೊಂತೀನಿ ಅಂದ್ರೆ ದೇವ್ರ ಹೆಸರಲ್ಲಿ ಅದು ಮೋಸ ಅಲ್ವಾ?
ಮತ್ತೆಂತ ಸರ್?
ದೇವರಿಗೆ ಮಾಡೋ ಒಂದು ಮೋಸ ದಂಧೆ ಇದು. ನಾನು ಕಡಾಖಂಡಿತವಾಗಿ ನಾನು ನಮ್ಮ ಮನೆಯಿಂದ, ನಾನು ಒಬ್ಬ ಜನಪ್ರತಿನಿಧಿ, ನಾನು ಯಾವುದೇ ಕಾರಣಕ್ಕೂ ಎಲ್ಲ ಜನರ ಜೊತೆ ಇರೋನು.
ಹಾಂ
ನಾನೊಬ್ಬ ತಾಲೂಕ್ ಪಂಚಾಯತ್ ಮೆಂಬರ್ ಆದ್ರಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಒಬ್ಬ ಮಹಿಳೆ 10 ಸಂಘ ಕಟ್ಟಕ್ಕಾಗದಲ್ಲಿ ಇವತ್ತು ಆ ಸತ್ವದ ಮಹಿಳೆಗೆ ಮಗಳು 8 ತಿಂಗಳು ಗರ್ಭಿಣಿ ಸರ್.
ಹೌದಾ?
ನೋಡಿದ್ರೆ ಸರ್ 8 ತಿಂಗಳು ಗರ್ಭಿಣಿ ಸರ್, ಮದುವೆ ಮಾಡಿ 1 ವರ್ಷ ಆಗಿದೆ, 8 ತಿಂಗಳು ಗರ್ಭಿಣಿ, ನೋಡಕ್ಕಾಯ್ತಿಲ್ಲ ಸರ್.
ಹ್ಮ್.
ಆ ಅಮ್ಮ ಸತ್ತೋಗಿದ್ದಾಳೆ
ಹೌದಾ? ಯಾರಾದ್ರೂ ಮನೆಗೆ ಬಂದು ಅವರಿಗೆ ಮನೆಗೆ ಟಾರ್ಚರ್ ಮಾಡಿದ್ದಾರೆ ಸರ್ ಏನಾದ್ರು?
ಸರಿ. ಇಲ್ಲಿ ಏನಂದ್ರೆ ಅಲ್ಲಿನ ಲೋಕಲ್ ಜನ ನಮ್ಮ ಮನೆ ಹಿಂದ್ಗಡೆನೆ, ಅದು ಬೇರೆ ಇಲ್ಲ. ಅಲ್ಲಿ ಹೇಳ್ತಿದ್ರು ಇವ್ರು ಸಂಘದರು, ಅಲ್ಲಿ ಒಂದು 10 ಸಂಘದರ ಅಮ್ಮ ತಾಂಡಿದಾಳೆ ಅಂತ ಮಾಹಿತಿ ಇದೆ.
ಹ್ಮ್. ಹ್ಮ್.
ಎಲ್ಲರೂ ಬಂದು ನಿಂತ್ಕೊಂಡಾರಂತೆ ಹೋಗಿ ಬೆಳಿಗ್ಗೆ ಎದ್ದು. ಅಮ್ಮ ಬೆಳಿಗ್ಗೆ ಎದ್ದು ಕೂಲಿ ಕೆಲಸ ಮಾಡಕ್ 400 ರೂಪಾಯಿಗೆ ಹೋಗುತ್ತೆ.
ಹಾ.
ಸಂಜೆ ಆಗಂಗಿಲ್ಲ, ಬೆಳಿಗ್ಗೆ ಆಗಂಗಿಲ್ಲ, 6 ಗಂಟೆ 7 ಗಂಟೆ ಸಂಜೆ ಎಲ್ಲ ಬಂದು ನಿಂತ್ಕೊಂಡಾರ ಸಂಘದವರು.
ಹಾ.
ಆ ವಿಚಾರವಾಗಿ ಇನ್ನು ಬೆಳಿಗ್ಗೆ ಏನಂತ ಗೊತ್ತಿಲ್ಲ, ಅವಳು ಪಾಪ ಆತ್ಮಹತ್ಯೆ ಮಾಡ್ಕೊಂಡು ಸರ್. ಅದು ದಲಿತ ಮಹಿಳೆ ಸರ್.
ಹೌದಾ?
ಇವರಿಗೆ ಟಾರ್ಗೆಟ್ ಏನಂದ್ರೆ ಈ ಮೈಕ್ರೋ ಫೈನಾನ್ಸು, ಈ ಗ್ರಾಮೀಣಾಭಿವೃದ್ಧಿ ಸಂಘಗಳಿಗೆ ಮೋಸ್ಟ್ಲಿ ಮುಸಲ್ಮಾನರು ಇರ್ಬೋದು, ದಲಿತರು.
ಹೌದು
ಇಡೀ ಕರ್ನಾಟಕದಲ್ಲಿ ಹೆಚ್ಚು ಈ ತರ ದಂಧೆ ಮಾಡ್ತಾ ಇದ್ರೆ, ಈ ತರ ಜನರ ಸಾವಿಗೆ ಕಾರಣ ಇದ್ರೆ ಈ ಸಂಘಗಳು ಸರ್.
ಸರ್, ಇಲ್ಲಿ ಕೇಳಿ, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೇನೆ ನೋಡಿ.
ಹಾ ಹೇಳಿ ಸರ್.
ಸ್ವಸಹಾಯ ಸಂಘ ಮಾಡ್ಲಿಕ್ಕೆ ಸುಪ್ರೀಂ ಕೋರ್ಟಿನ ವಾರ್ಡ್ ಇರೋದು ಒಂದು ಮನೆಯಲ್ಲಿ ಒಬ್ಬರಿಗೆ ಮಾತ್ರ, ಒಂದು ಮನೆಗೆ ಒಂದು ಸಂಘಕ್ಕೆ ಮಾತ್ರ ಅವರು ಇದು ಮಾಡಬಹುದು. ಈ ಎಲ್ಲಾ ಮೈಕ್ರೋ ಫೈನಾನ್ಸ್ ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಮಾಡ್ಲಿಕ್ಕಿಲ್ಲ.
ಹೌದು ಸರ್.
ಇವರು ಒಂದು ಸಂಘದಲ್ಲಿ ಇರುವಾಗ ಇನ್ನೊಂದು ಸಂಘದಲ್ಲಿ ಲೋನ್ ಹೇಗೆ ಕೊಟ್ಟರು ಸರ್ ಅವರು?
ಸರ್ ಅದೇ ಸರ್, ಇಲ್ಲಿ ಏನಾಗ್ಬಿಟ್ಟಿದೆ, ಇವರು ಅಲ್ಲಿನ ಎಂಪ್ಲಾಯೀಸ್ಗೆ ಇವರು ಬಡ್ಡಿ ತಿನ್ನೋಕ್ಕೋಸ್ಕರ ಸರ್ಕಾರದ ರೂಲ್ಸ್ಗಳನ್ನ, ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಇವರಲ್ಲಿ ಪರ್ಮಿಷನ್ ಇಲ್ದಂತಹ ವ್ಯವಹಾರಗಳನ್ನ ಮಾಡ್ತಾರೆ.
ಹಾ. ಹ್ಮ್.
ಯಾವ ತರ ಅಂತಂದ್ರೆ, ಈಗ ಉದಾಹರಣೆಗೆ ನಂದು ಇವತ್ತು ನಾನು ಸಂಘದಲ್ಲಿ ಲೋನ್ ತಗೊಂಡೆ, ನನ್ನ ಹತ್ರ 50,000 ಇನ್ನೂ ಕಟ್ಟಬೇಕಿದೆ.
ಹಾ. ಹ್ಮ್.
ನಾನು ಇನ್ನೊಬ್ಬ ಮಂಜ ಸ್ವಾಮಿ ಸಂಘ ಬರುತ್ತೆ, ಈಗ ತಾಣಕ್ ಬರೋದಿಲ್ಲ.
ಹ್ಮ್. ಹ್ಮ್.
ಅವಾಗ ಏನ್ ಮಾಡ್ತಾರೆ, ಈ ಸಿಬಿಲ್ ಬರಬೇಕು ಅಂತ ಹೇಳ್ತಾರೆ. ಸಿಬಿಲ್ ಇನ್ನೂ ಕಟ್ತಾ ಇರಲ್ಲ, ಅವರೇ 50,000 ಬಂಡವಾಳ ಹಾಕಿ ಸಿಬಿಲ್ ಬರಂಗ್ ಮಾಡಿ ಲೋನ್ ಕೊಡ್ತಾರೆ.
ಹಾ. ಹೌದು,
ಒಟ್ಟಿಗೆ ಬಡವರು ಸಾಲಗಾರರಾಗಿರ್ಬೇಕು, ಸಾಲಗಾರರೇ ಇದ್ದು ಸಾಲಗಾರರೇ ಸಾಯ್ಬೇಕು, ಅವರು ಯಾರು ಬದುಕೋ ದಾರಿಯನ್ನ ಕಲಿಸ್ಕೊಟ್ಟಂತ ಸಂಘಗಳಲ್ಲ ಇವು.
ಸಾಯ್ಬೇಕು. ಅಲ್ಲ ಸರ್, ಇವರೇ ಹೌದು.
ಬಡವರನ್ನ, ದಲಿತರನ್ನ ಹೀನಾಯವಾಗಿ ಮೋಸ್ಟ್ಲಿ ನಮ್ ಬ್ರಿಟಿಷ್ನವ್ರು ಹಿಂಗ್ ಮಾಡಿರ್ಲಿ ಒನಪ ಸರ್.
ಹಾ, ಹೌದು, ಸತ್ಯ.
ಇವತ್ತು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನಾವು ಬದುಕ್ತಾ ಇದೀವಿ.
ಹಾ.
ಇವತ್ತು ಸಂವಿಧಾನನ ಗಾಳಿಗೆ ತೂರಿ ಅವರ ಇಚ್ಛೆಗೆ, ಅವರ ದುಡ್ಡಿಗೆ, ಅವರ ಬಡ್ಡಿಗೆ ಇವತ್ತು ದಲಿತರ ಜೀವಗಳನ್ನ ಬಲಿ ಪಡಿತಾ ಇದ್ದಾರೆ. ನಾವು ಚಿನಾಹಳ್ಳಿ ಕೇಸನ್ನ ನಾವು ಒಂದಿನ ಇದು ತಿಪ್ಟೂರ್ ಕೇಸಲ್ಲಿ ಸ್ಟ್ರೈಕ್ ಮಾಡಿದ್ದುಂಟು, ಚಿನಾಹಳ್ಳಿ ಕೇಸಲ್ಲಿ ಸ್ಟ್ರೈಕ್ ಮಾಡಿದ್ದುಂಟು. ಜನರಿಗೆ ಅರಿವು ಆಗ್ಬೇಕು. ಯಾಕಪ್ಪ ಅಂದ್ರೆ ನಾವು ಒಬ್ಬ ಜನಪ್ರತಿಯಾಗಿ, ನಾವು ಡಿಗ್ರಿ ಹೋಲ್ಡರ್ ಆಗಿ ಅವಿದ್ಯಾವಂತರೇನಲ್ಲ, ನಾವ್ ಎಷ್ಟು ಹೇಳಿದ್ರು ಜನಗಳಿಗೆ ಅರಿತಾ ಇಲ್ವಲ್ಲ ಯಾಕೆ?
ಹೌದೌದು. ಹ್ಮ್. ಹಾ.
ಮೋಸಗಾರರೇನೋ ತಲೆಗೆ ಏನಾರು ಎಣ್ಣೆನೋ ಮುದ್ದ ಪದ್ದ ಹಾಕ್ಬಿಟ್ರೆ ಸರ್.
ಹ್ಮ್.
ಅವಮ್ಮ ದುಡಿಯೋದು ಸರ್. ಈಗ ಒಂದು ಕ್ಯಾಶುಯಲ್ ಆಗಿ ಯೋಚನೆ ಮಾಡಬೇಕು, 400 ರೂಪಾಯಿ ಕೂಲಿ ಮಾಡುತ್ತೆ ಅವಮ್ಮ, ಕೂಲಿ ಕಾರ್ಯ ಅಷ್ಟೇ, ಕಳೆ ಕೀಳೋದು, ಕಾಯಿ ಹೊರೋದು ಅಂತ ಕೆಲಸ.
ಹೌದು. ಹ್ಮ್ ಹ್ಮ್ ಹ್ಮ್
ಅವಮ್ಮ ತಿಂಗಳಿಗೆ 12,000 ದುಡಿದಿದ್ದೇನು, ರಜಾ ಆಗ್ತಂಗೆ ಎಲ್ಲೋ ಹೋದ 12,000 ದುಡ್ಡು ಬರುತ್ತೆ.
ಹ್ಮ್.
ಇವ್ರು 10 ಸಂಘದಲ್ಲಿ 50,000 ದುಡ್ಡು ಕಟ್ಟಬೇಕು ಅಂದ್ರೆ ಎಲ್ಲಿ ಕಟ್ಟಕ್ಕೆ ಸಾಧ್ಯ?
ಸಾಧ್ಯ ಇಲ್ಲ ಸರ್.
ಎಲ್ಲಿ ಸರ್ಕಾರವೋ ಇವೆಲ್ಲ ಕಣ್ಮುಚ್ಚಿ ಕೂತಿದಿರ್ಬೇಕನ್ನಪ್ಪ ಸರ್.
ಹೌದು ಸತ್ಯ ಸರ್. ಇಲ್ಲಿ ಕೇಳಿ, ಈ ಇವರು ಗ್ರಾಮ ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳ್ತಾರೆ.
ಹೌದು ಸರ್.
ಇಲ್ಲಿ ನೋಡಿ ಸರ್, ಯಾವ ಗ್ರಾಮ ಅಭಿವೃದ್ಧಿ ಆಗಿದೆ ಸರ್? ಒಂದು ಹೇಳಿ ನಿಮ್ಗೆ ಗೊತ್ತು.
ಸರ್, ಇದನ್ನ ನಾನು ಪ್ರಶ್ನೆ ಮಾಡಕ್ಕೆ ಅವ್ರನ್ನೇ ಹೋಗೋಣ ಅಂತಿದ್ದೆ, ಮಂಜುನಾಥ ಗ್ರಾಮೀಣ ಅಭಿವೃದ್ಧಿ ಸಂಘ ಅಂತ.
ಅದು
ಮೋಸ್ಟ್ಲಿ ಇವರು ಹೆಸರನ್ನ ಏನ್ ಮಾಡ್ಬೇಕಾಯ್ತು, ಮಂಜುನಾಥ ಸ್ವಸಹಾಯ ಸಂಘ ಲೇಡೀಸ್ ಅಭಿವೃದ್ಧಿ ಸಂಘ ಅಂತ ಇಕ್ಕೊಬೇಕಾಯ್ತು, ಮಹಿಳೆಯರ ಅಭಿವೃದ್ಧಿ ಸಂಘ, ಇಲ್ಲ ಮಂಜುನಾಥ ಸ್ವಾಮಿ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಇಕ್ಕೊಬೇಕಾಯ್ತು.
ಹಾ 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 ಹೌದು.
ಮಂಜುನಾಥ ಸ್ವಾಮಿ ಗ್ರಾಮೀಣ ಅಭಿವೃದ್ಧಿ ಸಂಘ ಅಂದ್ರೆ ಗ್ರಾಮದಲ್ಲಿ ಅಭಿವೃದ್ಧಿ ಆಗುವಂತ ಕೆಲಸಗಳನ್ನ ಮಾಡ್ಬೇಕಪ್ಪ. ಅದೇನ್ ತಲೆಗೆ ಇಕ್ಕೊಂಡಿದಾರೋ ಗೊತ್ತಿಲ್ಲ.
ಹೌದು ಹೌದು.
ನಾನು ತಿಳ್ಕೊಂಡಿರೋ ಪ್ರಕಾರ
ಹಾ
ಮಂಜುನಾಥ ಗ್ರಾಮೀಣ ಅಭಿವೃದ್ಧಿ ಸಂಘ ಗ್ರಾಮದಲ್ಲಿ ರಸ್ತೆಗಳನ್ನ ಮಾಡೋದು, ನೀರನ್ನ ಮಾಡೋದು, ಅಥವಾ ಟ್ಯಾಂಕ್ ಅನ್ನ ಮಾಡೋದು, ಅಥವಾ ಗೋಶಾಲೆಗಳನ್ನ ಕಟ್ಟೋದು, ಗೋಶಾಲೆಗೆ ನೀರು ಕುಡಿಯೋದು ಕಟ್ಟೋದು, ಇದು ಮಂಜುಸ್ವಾಮಿ ಅಭಿವೃದ್ಧಿ ಸಂಘಪ್ಪ.
ಹಾ ಹೌದು
ಮಹಿಳೆಯರನ್ನ ಅಭಿವೃದ್ಧಿ ಸಂಘ ಮಾಡಿ ಇವತ್ತ ಮಹಿಳೆಯರನ್ನ ಸಾವಿನ ಸಂಘ ಮಾಡ್ತಾ ಇದ್ದಾರೆ ಸರ್.
ಹೌದು. ಈಗ ಗ್ರಾಮಾಭಿವೃದ್ಧಿ ಎಲ್ಲಿ ಆಗಿದೆ ಸರ್ ಈಗ?
ಸರ್, ಯಾವುದೇ ಕಾರಣಕ್ಕೆ ಅವರಿಂದ ಗ್ರಾಮ ಅಭಿವೃದ್ಧಿ ಆಗಿಲ್ಲ.
ಹ ನೋಡಿ.
ಅವ್ರು ಏನಂದ್ರೆ ಕೇಂದ್ರ ಇಲ್ಲಿ ಇಷ್ಟೇ ಸರ್, ನಾನ್ ತಿಳಿದಿರೋ ಮಟ್ಟಿಗೆ ನಾನು ಎಲ್ಲೋ ರೂಲ್ಸ್ ಅನ್ನ ಎಲ್ಲ ನೋಡಿದೀನಿ, ನಮ್ಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್.
ಕೇಂದ್ರ ಸರ್ಕಾರದಿಂದ ಬಂದಂತ ಸಬ್ಸಿಡಿ ಹಣ ಎಷ್ಟು ಅಂತ ಇವ್ರು ಯಾರಿಗೂ ಅವ್ರಿಗೆ ಲೋನ್ ಕೊಡ್ತಿರೋದು ಯಾರಿಗೆ ಸರ್? ವಿದ್ಯಾವಂತರಿಗೆ ಯಾರಿಗೂ ಕೊಡ್ತಿಲ್ಲ.
ಹೌದು
ಅವಿದ್ಯಾವಂತರಿಗೆ, ಕೂಲಿ ಕಾರ್ಮಿಕರಿಗೆ ಕೊಡ್ತಾ ಇರೋದು ಲೋನು.
ಹೌದು ಹೌದು.
ಅದ್ರಲ್ಲಿ ನನ್ನಂತನ ಯಾರ ಬುದ್ಧಿವಂತಿದ್ರೆ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಹಣ ಎಷ್ಟು, ರಾಜ್ಯ ಸರ್ಕಾರ ಸಬ್ಸಿಡಿ ಹಣ ಎಷ್ಟು, ಇವರು ಹಾಕಿರೋ ಫೈನಾನ್ಸ್ ಕರ್ನಾಟಕದಲ್ಲಿ ಎಷ್ಟು ಕೋಟಿಗೆ ಎಷ್ಟು GST ಅನ್ನ ಕಟ್ತಾ ಇದ್ರೆ ಉಳಿತಾ ಇರೋದು 18% ಎಲ್ಲಿ?
ಹ್ಮ್ ಹ್ಮ್ ಹ
ಈ ಸಂಘದಿಂದ 24ರಿಂದ 28% ಬಡ್ಡಿ ಎಲ್ಲಿ?
ಹ್ಮ್.
ಇವೆಲ್ಲ ಯೋಚನೆ ಮಾಡ್ರಿ. ಇದು ಗ್ರಾಮೀಣ ಅಭಿವೃದ್ಧಿ ಅಲ್ಲ ಸರ್, ಗ್ರಾಮೀಣ ನಾಶನ ಸಂಘ ಇದು, ಮಹಿಳೆಯರ ನಾಶನ ಸಂಘ, ದಲಿತರ ಕೊಲೆ ಮಾಡುವ ಸಂಘ.
ಹ್ಮ್ ಹ ಹೌದು. ಅಲ್ಲ, ಸತ್ಯ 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 ಸತ್ಯ.
ಹೌದಲ್ಲ ಸರ್? ನನ್ನ ಅಭಿಪ್ರಾಯ ಸರ್, ನಾನು ನೇರವಾಗಿ ಎಲ್ಲ ಟಿವಿಯವ್ರಿಗೂ ಹೇಳಿದ್ದೀನಿ, ಎಲ್ಲ ಮಾಧ್ಯಮ ಲೋಕಲ್ ಚಾನೆಲ್ಗೆ ಎಲ್ಲರಿಗೂ ಹೇಳಿದ್ದೀನಿ, ಇದು ಫ್ರಾಡೆಡ್ ಸಂಘಗಳು, ಮೈಕ್ರೋ ಫೈನಾನ್ಸ್ ಅಂಡ್ ಎಲ್ಲ ಸ್ವಸಹಾಯ ಸಂಘಗಳು. ಇದೇ ಗೌರ್ಮೆಂಟಿಂದ ತಗೊಳ್ಳಿ, ಗೌರ್ಮೆಂಟ್ನವ್ರು ಕೊಡ್ತಾರೆ, ಅದಕ್ಕೆ ಅಂತ ಸಂಘ ಇದೆ, ಆ ಗೌರ್ಮೆಂಟ್ ಆಫೀಸ್ ಇದ್ದಾರೆ, ಅದಕ್ಕೆ ಅಂತ ಇನ್ಚಾರ್ಜರ್ ಇದ್ದಾರೆ, ಲೆಕ್ಕಪತ್ರ ಕೇಳ್ಬೋದು, ಒಬ್ಬ ಜನಪ್ರತಿನಿಧಿ ಹೋಗಿ ಕೇಳ್ಬೋದು.
ಹಾ ಹ್ಮ್ ಹಾ ಹೌದು.
ಇವ್ರನ್ನ ಯಾರು ಕೇಳೋರಿಲ್ಲ ಸರ್.
ಅಲ್ಲ ಕೇಳಲಿಕ್ಕೆ.
ಇವರ ತೆರಿಗೆ ಹಣವನ್ನ ಉಳಿಸೋಕ್ಕೋಸ್ಕರ ಮಾಡ್ತಿರೋ ಒಂದು ದಂಧೆ.
ಹೌದು.
ಹಾ, ಹೌದಲ್ಲ ಸರ್?
ಸತ್ಯ ಸತ್ಯ ಸತ್ಯ.
ಇದು ಯಾವತ್ತಿಗೆ ಕೊನೆಗೊಳ್ಳುತ್ತಾ?
ಅಲ್ಲ,
ಮಂಜುನಾಥನೇ ಕೊಲೆ ಮಾಡೋ ಕೊನೆಗೊಳಿಸ್ಬೇಕು ಸರ್.
ಇಲ್ಲ ಸರ್, ಇದನ್ನು ಕೊನೆಗೊಳ್ಬೇಕಾದ್ರೆ ನಾವೇ ರೆಡಿ ಆಗ್ಬೇಕು ಬಿಟ್ರೆ ನೋಡಿ ಇವರಿಗೆ ಏನ್ ಸಿಗೋದು?
ಹ್ಞೂ ಸರ್,
ಇವರಿಗೆ ಅವಾರ್ಡ್ ಸಿಗ್ಬೇಕು.
ಸರ್. ಹೌದು ಸರ್, ಅವಾರ್ಡ್ ಬೇಕು.
ಇವರಿಗೆ ಪ್ರಶಸ್ತಿ ಸಿಗ್ಬೇಕು.
ಹೌದು ಹೌದು ಸರ್.
ಇವರು ನೋಡಿ ಡಾಕ್ಟರೇಟ್ ಅದಿಟ್ಟು ಇದಿಟ್ಟು ಅಂತ ತಗೊಳ್ತಾರೆ.
ಹೌದು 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 ಸರ್.
ಅದಕ್ಕೋಸ್ಕರ ಇವರು ನಮ್ಮನ್ನು ಬಡಪಾಯಿಗಳನ್ನು ಬಲಿಪಾಸ್ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ.
ಹೌದು ಹೌದು ಸರ್. ದಲಿತರು ಹೇಳ್ತಿಲ್ಲ, ದಲಿತರ ಬಿಟ್ರೆ ಯಾರಿಗೂ ಚೆನ್ನಾಗಿರೋರಿಗೆ ಇವ್ರು ಯಾರು ಲೋನ್ ಕೊಟ್ಟಿಲ್ಲ.
ಇಲ್ಲ, ದಲಿತರಂತಲ್ಲ ಸರ್, ಸಾಧಾರಣ ನೋಡಿ ಈಗ ಯಾರು ಬಡವರಿದ್ದಾರಾ ದಲಿತರಂತಲ್ಲ, ಬಡವರಿಗೆಲ್ಲ.
ಅಲ್ಲ ಅಲ್ಲ, ಬಡವರು ಪ್ಲಸ್ ಏನಂದ್ರೆ ಸರ್, ಬಡವರು ಯಾರು ಇರೋದು ಜಾಸ್ತಿ?
ಹಾ, ಹೌದು, ಅದು ಸತ್ಯ, ಅದು ದಲಿತರಿದ್ದಾರೆ. ಆದ್ರೂ
ಬಡವರು ಜಾಸ್ತಿ ಇರೋದೇ ದಲಿತರು ಸರ್.
ದಲಿತರು, ಮುಸಲ್ಮಾನರು, ಬಾಕಿ ಅಲ್ಲ, ಬಾಕಿ ವರ್ಗದಲ್ಲಿ ಕೂಡ ಇದ್ದಾರೆ.
ಹೌದು
ಆದ್ರೆ
ಇದ್ದಾರೆ ಸರ್, ಅಷ್ಟು ಜನ ಇಲ್ಲ.
ಅಷ್ಟು ಜನ ಇಲ್ಲ.
ಹೌದು ಸರ್.
ನೋಡಿ, ಮತ್ತೊಂದು ಹೇಳ್ತಾರೆ, ನಾವು ನಿಮ್ಗೆ ಸುಲಭದಲ್ಲಿ ಲೋನ್ ಸಿಗ್ತದಂತೇಳಿ, ಸುಲಭದಲ್ಲಿ ಬಲೆ ನೀವು ಆಧಾರ ಕಾರ್ಡಲ್ಲಿ ಲೋನ್ ಕೊಡ್ತೇನೆ ಅಂತ ಹೇಳ್ತಾರೆ.
ಹಾಂ
ಇಲ್ಲಿ ಆಧಾರ ಕಾರ್ಡ್ ನೋಡಿ, ಇವರು ಉಪಯೋಗ ಮಾಡಿದಂತಹ ಜನರಿಗೆ ಕೂಡ ಅದೇ ಗೊತ್ತಾಗುದು ಅಂತ, ಓ ನನ್ಗೆ ಅರ್ಜೆಂಟ್ ಆಗಿ ಲೋನ್ ಸಿಗ್ತದ ಅಂತೇಳಿ
ಹೌದು ಸರ್. ಹೌದು ಸರ್. ದುಡ್ಡು ಇಲ್ಲಿ ಏನಂದ್ರೆ ಯಾರು ದುಡ್ಡು ಕೊಡಲ್ವಲ್ಲ ಅಂತ ಹೋಗಿ ಕೈಗೆ ಬಿಡು ಬೋನಿಗೆ ಬೀಳ್ತಾರೆ ಸರ್.
ಕೈ ಚಾಚ್ತಾರೆ. ನೋಡಿ, ನನ್ನ ಮಗಳ ಮದುವೆ ಒಂದು ಖುಷಿಯಾಗಿ ಮಾಡ್ಬೇಕು, ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಬೇಕಂತೇಳಿ ಇವರು ಮಾಡ್ತಾ ಇದ್ದಾರೆ.
ಹೌದು ಸರ್. ಹೌದು
ಈಗ ನೋಡಿ, ಪಾಪ ಹೆಣ್ಮಕ್ಕಳು ಗರ್ಭಿಣಿ ಅಂತ ಹೇಳ್ತೀರಿ, ಅವರ ಮಗಳು ಗರ್ಭಿಣಿ ಅಂತೇಳಿ.
ಹೌದು ಹೌದು ಸರ್. ಸರ್ ತುಂಬ 8 ತಿಂಗಳು ಗರ್ಭಿಣಿ ಅವಳನ್ನು ನೋಡಿದ್ರೆ ಸರ್ ನಿಜವಾಗ್ಲೂ ಯಾರೋ ಒಬ್ಬ ಸಂಘದನ್ ಬಂದಿದ್ದ ಸರ್.
ತಾಯಿ ಹಾ
ನಾನು ರೋಡಲ್ಲಿ ನಿಂತ್ಕೊಂಬೈದೆ, ಯಾವ ಬೋಳಿ ಮಗ ಇನ್ನೇನಾರ ಬಂದ್ರೆ ನಾನು ನಿಜವಾಗ್ಲೂ ಹೊಡೆದಾಗ ನಾವು ಎದ್ರಲ್ಲಿಲ್ಲ ಸರ್.
ಹಾ
ನಾವು ಎಲ್ಲ ವಿದ್ಯೆಗಳನ್ನ ತಿಳ್ಕೊಂಡೇ ಮಾತಾಡೋದು. ಸುಮ್ಮನೆ ಏನಂದ್ರೆ ಇಲ್ಲಿ ಏನ್ ಮಾಡ್ಕೊಂಡಾರ ನಮ್ಮನ್ನ ಹೇಳ್ತಿದ್ದೆ ನಾನು, ಈ ಅಮ್ಮಂಗೂ ಹೇಳಿದ್ದೆ ನೋಡಿ ಹಿಂಗಾಗುತ್ತೆ ಪರಿಸ್ಥಿತಿ ಹಿಂಗೈತೆ ಅಂತ.
ಸತ್ಯ ಸತ್ಯ ಹಾ ಹಾ
ಅವರು ನಿಯತ್ತು ದೇವರು ಇವೆಲ್ಲ ಹೇಳ್ತಿದ್ರು. ಇವತ್ತ ಒಮ್ಮ 10 ಸಂಘ ಒಮ್ಮ ಇದ್ದಾಳೆ ಸರ್, ಇನ್ನು 10 ಸಂಘ ಬೇರೆ ಹೆಸರಲ್ಲಿ ತಗೊಂಡಿದ್ದಾರೆ
ಹ್ಮ್ ಹೌದಾ? 20 ಸಂಘ ಆಯ್ತು ಅಲ್ಲಿ.
ಅಲ್ಲಿಗೆ. ಇನ್ನ ಅವರು ಈಗ ಇಷ್ಟಿಂದಕ ನನ್ನ ಮಾತು ಕೇಳ್ತಿರ್ಲಿವಲ್ಲ ಇವರು.
ಹಾ ಹೌದು
ಇನ್ನು 10 ಸಂಘದವ್ರು ಈಗ ಅವಳನ್ನ ಹಿಡ್ಕಂತಾರೆ. ಈಗ ಎಲ್ಲಿ ಅವಳು ಸತ್ತೋಗಿದ್ದಾಳೆ, ಅವ್ರು ಎಲ್ಲಿ ಕಟ್ತಾರೆ? ಅವರು ಕೂಲಿ ಕಾರ್ಮಿಕರು.
ಹೌದು.
ಈಗ ನನಗೇನಂದ್ರೆ ನಾನು ಈಗ ನನ್ನ ಹತ್ರ ಬರ್ತಾರ,
ಹ್ಮ್
ಈಗ ಕಟ್ ಮಾಡಿ ಅಂತ ಹೇಳ್ತೀನಿ ನಾನು.
ಹ್ಮ್
ಹೌದು, ಸಮಯಾವಕಾಶ ಬೇಕೈತೆ ಅವ್ರಿಗೆ.
ಸತ್ಯ.
ಈಗ ಅವ್ರಿಗೆ ಅವಕಾಶ ಇದೆ, ಕಟ್ಟಬೇಡಿ. ನಿಮ್ಗೆ ಏನಾದ್ರು ತೊಂದರೆ ಕೊಟ್ಟರೆ ನಾನಿದ್ದೇನೆ, ಬನ್ನಿ ಸ್ಟೇಷನ್ಗೆ ಹೇಳ್ತೀನಿ, ನಾನಿದ್ದೀನಿ.
ಹ್ಮ್ ಸರಿ ಸರಿ.
ನೀವು ಎಲ್ಲಿ ಯಾವ ಥರ ನ್ಯೂಸ್ ಕೊಡಬೇಕು, ಏನು ಮಾಡಬೇಕು, ನಿಮ್ಗೆ ಇದ್ರ ನೋಟಿಸ್ ಕೊಡ್ತಾರೆ, ಲಾಯರ್ ನೋಟಿಸ್ ಕೊಡಬೇಕು, ನಾವು ಕಟ್ತೀವಿ.
ಹೌದು, ಸತ್ಯ ಸತ್ಯ.
ಹೌದಲ್ಲ ಸರ್?
ಈಗ FIR ಆಯ್ತಾ ಸರ್ ಅದು?
ಹ್ಞೂ ಸರ್, FIR ಆಗಿದೆ.
ಯಾರ ಹೆಸರಲ್ಲಿ FIR ಆಗಿದೆ?
ಮಂಜುಳಮ್ಮ ಯಾರು ತೀರೋ ಇದಾರಲ್ಲ,
ಅಲ್ಲಲ್ಲ, ಈಗ ನೀವು ಈಗ ಅವರು ಸಸ್ಪೆಂಡ್ ಮಾಡ್ಲಿಕ್ಕೆ ಕಾರಣ ಯಾರು ಅಂತ ಕೊಟ್ಟಿದ್ದೀರಿ ಇಲ್ಲಿ?
ಇದು ಏನಾಗಿದೆ ಈಗ ನಾವು ಅಲ್ಲೆಲ್ಲ ಇದ್ದಾಗ ಹೇಳಿದ್ದು ಮಂಜುನಾಥ ಇದು ಸ್ವಸಹಾಯ ಸಂಘ ಮತ್ತೆ ಮೈಕ್ರೋ ಫೈನಾನ್ಸ್ ಮಂಜುನಾಥ ಇವೆಲ್ಲ ಸಂಘಗಳ ಕಾರಣ, ಮಂಜುನಾಥ ಸ್ವಾಮಿ ಗ್ರಾಮೀಣಾಭಿವೃದ್ಧಿ ಸಂಘಗಳು ಇವೆಲ್ಲವೂ ಕಾರಣ ಅಂತ ನಾವು ಹೇಳಿದ್ದೀವಿ.
ಹ್ಮ್ ಹ್ಮ್ ಅಲ್ಲ, ಅವರು ಅಲ್ಲಿ ನೀವು ಕಂಪ್ಲೇಂಟ್ ಕೊಡುವಾಗ ಇನ್ನೊಂದು ಕೊಡಬೇಕಿತ್ತು.
ಹಾಂ ಸರ್, ಇದರಲ್ಲಿ ಏನಿದೆ ಅಂತಂದ್ರೆ ಅವನೇನೇ ಬರ್ಕೊಳ್ಳಿ, ಇವತ್ತು ಇಡೀ ನ್ಯೂಸ್ ಚಾನಲ್ದು ಹೆಡ್ಲೈನ್ಸು ನಾವು ಮಾತಾಡಿರೋದು ಮತ್ತೆ ನ್ಯೂಸಲ್ಲೆಲ್ಲ ಬಂದಿರೋದು ಅದೆಲ್ಲ ಇದೆ, ಅವೆಲ್ಲ ನಿಮ್ಗೆ ವಾಟ್ಸಪ್ ಮಾಡ್ತೀನಿ.
ಅದರಲ್ಲಿ ನೋಡಿ, ಇವರ ಮೇನ್ ಸರಿ ಸರಿ, ಅದನ್ನೆಲ್ಲ ಕಳಿಸ್ಕೊಡಿ ಸರ್.
ನಾವು ಇನ್ನೂ ಲೇಡೀಸ್ನೆಲ್ಲ ಅಲ್ಲೆಲ್ಲ ಮಾತಾಡಿಸಿ ನಾಳೆ.
ಸರಿ.
ನಾವು ಮತ್ತೆ ಇನ್ನು ಕುಂದೂರು ತಿಮ್ಮಯ್ಯ ಇದ್ದಾರೆ ನಮ್ಮ ಲೀಡ್ರು.
ಹೌದು, ಗೊತ್ತು ಗೊತ್ತು, ನಾನು ಮಾತಾಡ್ತೇನೆ ಸರಿ.
ಅವರು ಜಿಲ್ಲಾ ನಮ್ಮ ಅಧ್ಯಕ್ಷ, ಅವರ ಆಜ್ಞೆ ಮೇರೆಗೆ ನಾವು ಇಲ್ಲಿ ದಾಳಿಯನ್ನ ಮಾಡ್ತೀವಿ, ಬಿಡೋದಿಲ್ಲ. ಈ ಫೈನಾನ್ಸ್ಗಳನ್ನ ಇವತ್ತು ಸೀದಿದೆ ಅಲ್ಲ, ಕಷ್ಟ ಇದೆ, ಗೊತ್ತಾಯ್ತು ಮಹಿಳೆಯರಿಗೆ ಎಷ್ಟು ಕಷ್ಟ ಇದೆ.
ಗೊತ್ತಾಯ್ತು ಗೊತ್ತಾಯ್ತು, ಹೌದು.
ನಾನು ಹೇಳಿದ್ದೀನಿ, ಅಲ್ಲೇ ಮಹಿಳೆಯರಿಗೆ ಹೇಳಿದ್ದೀನಿ, ಇವತ್ತು ನೀವು ಸತ್ತಿದ್ದಾಳೆ ಇವಳು, ನೆಕ್ಸ್ಟ್ ನಿಮ್ಮಲ್ಲೇ ಒಬ್ರು ಸಾಯ್ತಾರೆ, ನಿಮ್ಮಲ್ಲೇ ಸಾಯ್ತಾ ಹೋಯ್ತೀರಿ.
ನಾಳೆ ನಿಮ್ಗೂ ಕೂಡ ಇದೇ ಪರಿಸ್ಥಿತಿ.
ಇಲ್ಲಿ ಯಾರು ಅವ್ರನ್ನ ಉಳ್ಸಕ್ ಬಂದಿಲ್ಲ ನೋಡಿ. ಈಗ ಸತ್ತಾಗ ಯಾರ ಬಂದ್ರ ನಿಮ್ ಸಂಘ ಬಂತಾ?
ಹೌದು.
ಈಗ 25,000 ಖರ್ಚಾಯ್ತಾವ ಸರ್, ಪಾಪ ಅವ್ರ ಮನೆಯವ್ರಿಗೆ ಎಷ್ಟು ಕಷ್ಟ ಇರ್ಬೋದು.
ಹೌದು ಪಾಪ, ಹೌದು, ಸತ್ಯ.
ಹಾಸ್ಪಿಟ್ಲಿಗೆ ಇರ್ಬೋದು, ಪೋಸ್ಟ್ ಮಾರ್ಟಮ್ ಇರ್ಬೋದು, ಇಲ್ಲ ಆಂಬುಲೆನ್ಸ್ ಇರ್ಬೋದು, ಎಲ್ಲ ಎಷ್ಟು 20,000 25,000 ಖರ್ಚಾಯ್ತು. ಯಾರು ನಿಮ್ಮ ಸಂಘದವ್ರು ಸತ್ತಡಿಗೆ ಬಂದು ಇಲ್ಲೇ ದುಡ್ಡು ಕಟ್ಟಿಸ್ಕೊಂಬಕಾರ ಹತ್ರ ಇರ್ತಾರೆ.
ಹೌದು.
ನಮ್ಮೂರಲ್ಲೇ ಆಫೀಸ್ ಇದೆ. ನೀವು ಸತ್ತವರಿಂದ ಬಂದ ತಾಳಿ 20,000 ಅಂತ ಯಾಕೆ ಕೊಡಬಾರ್ದು?
ಹೌದು, ಸತ್ಯ ಸತ್ಯ.
ಹೌದಲ್ಲ ಸರ್? ಈ ಸಂಘವನ್ನ ಮೋಸ ಮಾಡೋ ಸಂಘಗಳಿದ್ರು ಇವತ್ತು ದೇವ್ರು ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ನಾವು ಹೋರಾಟ ಮಾಡೋಕ್ ಸಿದ್ಧ ಇದ್ದೇವೆ, ಜನರಿಗೆ ಅವೇರ್ನೆಸ್ ಮಾಡ್ತೀವಿ ಸರ್. ಇದು ತಪ್ಪು ಸಂದೇಶ.
ಸರಿ.
ನಾವು ಹೇಳಿ ಎಲ್ಲ ರೂಲ್ಸ್ಗಳನ್ನ ವಾದ ಮಾಡ್ತೀನಿ ಸರ್ ನಾನು ಸ್ಟೇಷನಲ್ಲಿ.
ಸರಿ, ಗೊತ್ತು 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 ಸರ್.
ನೀವು ಹಿಂಗೆ ಇದೇ ತರ ಇರ್ಲಿ, ಹಿಂಗೆ ಇರ್ಬೇಕು, ಯಾಕೆ ಮಾಡೋಕ್ಕಾಗಲ್ಲ ನೀವು? ಹೆಂಗ್ರಿ 28% ಅಂತೀರಿ?
ಹೌದು ಹೌದು.
SBI ಎಷ್ಟು ಇಂಟ್ರೆಸ್ಟು, ಕರ್ನಾಟಕ ಬ್ಯಾಂಕ್ ಎಷ್ಟು ಇಂಟ್ರೆಸ್ಟು? ಯೋಚನೆ ಮಾಡ್ರಿ, ಹೆಂಗ್ರಿ ತಾಣಕ್ ಬಿಡ್ತೀರಿ ನೀವು? ಬರ್ರಿ, ನನ್ನ ಹತ್ರ ಕೇಸ್ ಬರ್ಲಿ ದಂಡೀಶ್ವರ್ಗೆ, ನಿಮ್ಮ ಸ್ಟೇಷನರಿ ನಿಂತ್ಕೊಂತೀನಿ ಅಂತ ಹೇಳಿದೀನಿ.
ಅಲ್ಲ ಸರ್, ಅಲ್ಲ ಸರ್, ಇಲ್ಲಿ ಸರಿ ಈ ಸ್ವಸಹಾಯ ಸಂಘ ಅಂದ್ರೆ ನಿಜವಾಗಿ ಇರುವುದು ಹೇಗೆಂದ್ರೆ, ಸ್ವಸಹಾಯ ಸಂಘ ಅಂದ್ರೆ ನಾವು ನಮ್ಮಷ್ಟಕ್ಕೆ ನಾವೇ ಸೇರ್ಕೊಂಡು ಒಂದು ಅಕೌಂಟ್ ಓಪನ್ ಮಾಡುದು ಕಾನೂನು ಪ್ರಕಾರ.
ಹೌದು.
ಇವರು ಏನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ಇನ್ನೊಬ್ಬ ನೋಡಿ SKDRDP ಅಂತೆ, ಅದರ ಮಧ್ಯೆ ಮತ್ತೊಂದು ಇದು ಎಂತ OD account ಅಂತೆ ನೋಡಿ.
ಹೌದು ಹೌದು.
ಇದು ಅವಶ್ಯಕತೆ ಉಂಟಾ? OD account ನಿಜವಾಗಿ ಸಂಘಕ್ಕೆ ಮಾಡ್ಲಿಕ್ಕಿಲ್ಲ.
ಹೌದಿಲ್ಲ ಹೌದಿಲ್ಲ ಹೌದಿಲ್ಲ, ಅವಶ್ಯಕತೆ ಇಲ್ಲ.
ನಿಜವಾಗಿ ಸಂಘಕ್ಕೆ ನೋಡಿ, ಸಂಘಕ್ಕೆ ಡೈರೆಕ್ಟ್ ಆಗಿ ಬ್ಯಾಂಕ್, ಈಗ ನೋಡಿ ನಾವು ಈಗ ಮಾಡ್ತಾ ಇದ್ದೇವೆ, ಸಂಘ ಮಾಡ್ತಾ ಇದ್ದೇವೆ, ಬ್ಯಾಂಕಿನಲ್ಲಿ ನಾವು ಓಪನ್ ಮಾಡ್ತೇವೆ ನಾವು, ಎಲ್ಲರಲ್ಲಿ ಕೊಡ್ತಾರೆ ಸರ್, ಎಲ್ಲ ಸಂಘ ನೋಡಿ.
ಹೌದು ಹೌದು ಹೌದು. SBI ತಾಂತಾರೆ, ಕೊಡ್ತಾರೆ ಸರ್.
ಇವರು ನಿಜವಾಗಿ ಇದು ಬಂದದ್ದು ಸಂಘ ಬ್ಯಾಂಕಿಗೆ ಬಂದದ್ದು. ಈ ಬ್ಯಾಂಕಿನವರು ಏನ್ ಮಾಡಿದಾರೆ ಅಂದ್ರೆ, ಬ್ಯಾಂಕಿನವರಂದ್ರೆ ಇವರು ಇದು ಟೈಅಪ್ ಮಾಡಿಕೊಂಡು ಇವರು ಬೇರೆನೆಯ ಧರ್ಮಸ್ಥಳಕ್ಕೆ ಹುಂಡಿಗೆ ಬಂದ ಹಣವನ್ನು ಇವರು ಡೈರೆಕ್ಟ್ ಆಗಿ ಲೋನ್ ಕೊಡ್ತಾ ಇದ್ದಾರೆ.
ಹೌದು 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 ಸರ್. ಅದೇ ಟ್ಯಾಕ್ಸ್ ಉಳಿಸೋ ಉದ್ದೇಶ ಮತ್ತೆ ಸಬ್ಸಿಡಿ ಕರ್ನಾಟಕ ಸರ್ಕಾರ ರಾಜ್ಯ ಸರ್ಕಾರದ ಉಳಿಸೋ ಒಂದು ತಂತ್ರ ಸರ್.
ಹೌದು, ಅದೇ ನೋಡಿ, ಯಾರು ಕೂಡ ನೋಡಿ ರಾಜ್ಯಕ್ಕೆ ಯಾರೇ ಇರ್ಲಿ, BJP ಇರ್ಲಿ, ಕಾಂಗ್ರೆಸ್ ಇರ್ಲಿ, JDS, ಯಾರಾದ್ರೂ ಮಾತಾಡ್ತಾ ಇರ್ತಾರೆ, ಮಾತಾಡ್ತಾರೆ ಯಾರಾದ್ರೂ?
ಯಾವುದೇ ಇರಲಿ ಪಕ್ಷ ಸರ್, ಪಕ್ಷಕ್ಕೆ ಸಾವಾಗ ಈಗ ಹೇಳ್ತಿಲ್ಲ ಸರ್. ನಾವೀಗ ನಾನು ಒಬ್ಬ ಒಂದು ಪಕ್ಷದಲ್ಲಿ ಇದ್ದೀನಿ, ಸಾವೇ ಮುಂದೆ ನಾವು ಆ ಪಕ್ಷವನ್ನ ತೋರೋದಿಲ್ಲ.
ಹೌದು.
ನನ್ನ ನೇರವಾಗಿ ಮಾತು, ಈ ದಲಿತ ಮಹಿಳೆಯನ್ನ ಈ ತರ ಸಾವಿಗೆ ಕಾರಣ ಈ ಸ್ವಸಹಾಯ ಸಂಘ ಅನ್ನೋದು ನಾನು ನೇರವಾಗಿ ಘಂಟಾಘೋಷವಾಗಿ ಹೇಳ್ತೀನಿ. ನಾನು ಸುವರ್ಣ ನ್ಯೂಸ್ ಅವ್ರು ಫೋನ್ ಮಾಡಿದ್ರು ನನಗೆ, ನಾನು ನೇರವಾಗಿ ಹೇಳಿದೆ. ನಾನು ಯಾರು ಕೇಳಿದ್ರೆ ಯಪ್ಪ ಈ ಸಂಘವನ್ನ ಹೇಳ್ತಿದ್ದೀರಾ, ಯಾರೋ ನಿಮಗೆ ಕೇಳಿ ಸರ್, ನೇರವಾಗಿ ಹೇಳ್ತೀನಿ, DC Kumar ಅಂತ, dandinashivara, ನಂದು ಇಂಥ ಊರು, ನಾನು ಒಬ್ಬ ತಾಲೂಕ್ ಪಂಚಾಯತ್ ಮೆಂಬರ್ ಇದ್ದೀನಿ, ಹೇಳಿ ಅದು ಯಾರು ಬರ್ತಾರೆ ಬರ್ರಿ ನೋಡ್ತೀನಿ ಅಂದೆ.
ಹೌದಾ? ಹೌದಾ? ಸರಿ, ಒಳ್ಳೆ ವಿಷಯ.
ಹೌದು ಸರ್, ನೇರವಾದಿ. ಯಾಕೆಂದ್ರೆ ಸರ್, ಈಗ ಅಮಾಯಕ ಹೆಣ್ಣು ಮಗಳು 8 ತಿಂಗಳು ಗರ್ಭಿಣಿ ಬಂದಾಗ ಅಳೋದ್ ನೋಡ್ಬೇಕಾಯ್ತು, ಅವತ್ತು ಗೊತ್ತಾಗತ್ತ ಅವ್ರದ್ದು.
ಹೌದಾ? ಸತ್ಯ. ಅದೇ ಈ ಮನೆ ಈಗ ಪರಿಸ್ಥಿತಿ ಅವರ ಮನೆಯಲ್ಲಿ ಬರುತ್ತಿದ್ರೆ ಏನಾಗ್ತಿತ್ತು ಸರ್?
ಹೌದಲ್ಲ ಸರ ಹೇಳ್ತಾರಲ್ಲ, ಬಡವರು ಅವರಿಗೆ ದೊಡ್ಡ ಮೂಲ ಅವ್ರಿಗೆ ಅಂತಾರೆ ಅಷ್ಟೇ. ಬಡವರನ್ನ ಬೆಳೆಸ್ಬೇಕು.
ಸತ್ಯ ಸತ್ಯ
ಬೇರೆ ಬಡವ್ರಿಗೆ ಅದ್ರ ಬದಲು ಈ ಸಂಘ ಮಾಡೋದಕ್ಕಿಂತ ಅವರು ಬಡವ್ರಿಗೆ ಹಾಕೊಂಡು ದುಡ್ಡು ಹಾಕಿದ್ರೆ ಮುಗ್ದೋಯ್ತಪ್ಪ, ಅವರೇ ಬದಿಕಳಿ ನೀವು ಅಂತ.
ಸತ್ಯ, ಹೌದೌದು ಹೌದು.
ಇಲ್ಲ ಅಕ್ಕಿ ಕೊಡಿ 2-2 ಕೆಜಿಯಾ. ಈ ಒಂದು ಆಫೀಸ್ ಮಾಡಿದಿರಲ್ಲ, ಅದೇ ಬದಲು 2-2 ಕೆಜಿ ಅಕ್ಕಿ ಕೊಟ್ಬಿಟ್ಟಿದ್ರೆ ಈ ಸರ್ಕಾರ 3 ಕೆಜಿ ಅಕ್ಕಿ ಕೊಡ್ತಾ ಇದೆ.
ಅಲ್ಲ ಸರ್, ಆಫೀಸ್ ಇಲ್ಲಿ ಕೇಳಿ ಸರ್, ಅದು ಆಫೀಸೇ ಸೆಂಟ್ರಲ್ ಗೌರ್ಮೆಂಟ್ ಇದು ಗೊತ್ತಾ, ಇವರದಲ್ಲ.
ಹಾಂ ಹಾಂ
ಅದಕ್ಕೆ ಬಾಡಿಗೆ ಗೌರ್ಮೆಂಟ್ ಕೊಡ್ತದೆ.
ಹಾಂ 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 ಹಾಂ.
ಅದರಲ್ಲಿ ಒಬ್ಬಳು ಲೇಡಿ ಅದರಲ್ಲಿ ಕೆಲಸಕ್ಕೆ ಕೂರಿಸ್ಲಿಕ್ಕೆ ಉಂಟು, ಅವರಿಗೂ ಕೂಡ ಸಂಬಳ ಬರ್ತದೆ 9,000.
ನಾವು ಮಾತಾಡ್ತಿದೀವಿ ಸರ್ ಅದನ್ನ. ಈಗ ನಮ್ಮ ದೇವಸ್ಥಾನ ಕಟ್ಟಬೇಕು ಅಂತ ನಾವು ಈ ಥರವೆಲ್ಲ ವಿಚಾರಗಳನ್ನ ಮಾತಾಡಿ, ನೀವು ಈ ಥರ ಬಡ್ಡಿ ದಂಧೆ ನಮ್ಮೂರಲ್ಲಿ ಇಷ್ಟು ಬಡ್ಡಿ ತಾಂತ ಇದ್ದೀರಾ, ನಮ್ಮ ದೇವಸ್ಥಾನ ಕಟ್ಬೇಕು ಅಥವಾ ಬೇರೆ ಏನೋ ಮಾಡ್ಬೇಕು, ನೀವು ದುಡ್ಡು ಕೊಡ್ಬೇಕು ನಮಗೆ ಅಂತ ಲಂಚಕ್ಕೆ ಬೇಡ, ಲಂಚ ಅಲ್ಲ ಅವ್ರಿಗೆ ಬೇಡಿಕೆ ಇಡ್ತೀವಿ ನಾವು.
ಹಾಂ ಹ್ಞೂ ಹೌದು
ನಮ್ಮೂರಿಂದ ಲಂಚ ಕಿತ್ಕೊಂತಿದ್ದೀರ ದುಡ್ಡ, ಬಡ್ಡಿ ದುಡ್ಡ, ನಮ್ಮೂರಿನ ಅಭಿವೃದ್ಧಿ ಕೊಡ್ಬೇಕು ನೀವು.
ಹೌದು
ನಾವು ಕೇಳಿದಷ್ಟು ಲಕ್ಷ ಕೊಡಬೇಕು.
ಹೌದು. ಹಾಂ
ನೋಡಿ ಕೇಳ್ತೀನಿ ಅಂತ ಹೇಳಿದ್ದೀನಿ ನಾನು, ಹೇಳ್ತೀನಿ ನಾನು.
ಸರ್, ಈಗ ನೀವೆಲ್ಲ ಅಲ್ಲಿ ಇದ್ದ ಸಂಘವನ್ನೆಲ್ಲ ನಿಲ್ಲಿಸ್ಬೇಕು ಸರ್, ಬಿಡಬಾರ್ದು ಇನ್ನು ಎಲ್ಲ ನಿಲ್ಲಿಸಿದ್ದಾರೆ. ಈ ನಾಳೆಯಿಂದ ಯಾವುದು ಕೂಡ ಮನೆ ಅಲ್ಲಿ ಆಫೀಸಿಗೆ ಬೀಗ ಹಾಕ್ಬೇಕು ನೀವು.
ಬಿಡೋದಿಲ್ಲ ಸರ್, ಬಿಡೋದಿಲ್ಲ ಸರ್. ಸರ್ ಇದು ದಂಗೆ ಹೇಳಕ್ಕೆ ಈಗ ನಮಗೆ ಒಂದು ಉದಾಹರಣೆ ಬಂದಿದೆ.
ಸತ್ಯ.
ನೆಕ್ಸ್ಟ್ ಇವತ್ತಿನ ನಮಗೆ ನಾವು ಹೇಳ್ತೀವಿ, ನಮ್ಮ ಸಂಘಟನೆ ಇದೆ ಜೊತೆಲಿ, ನಾವು ಎದ್ರಲ್ಲ, ನಾವು ಎದ್ರಕಂಡು ಕೂರರು ಅಲ್ಲ ಸರ್.
ಹಾಂ ಹಾಂ ಹಾಂ
ನಾವು ಬದುಕಿ ಬಂದಿರೋರು, ಇಂಥ ಅನ್ಯಾಯಗಳನ್ನ ನಾವು ಬಿಡೋದಿಲ್ಲ, ಎದುರಿಸ್ತೀನಿ.
ಬಿಡಬಾರ್ದು ಸರ್ ಎಲ್ಲರೂ.
ನಾನು ಎಲ್ಲರಿಗೂ ಹೇಳಿದ್ದೀನಿ ಸರ್, ಬನ್ನಿ ನಾನಿದ್ದೀನಿ, ಸ್ಟೇಷನ್ ಮುಂದೆ ಮಾತಾಡ್ತೀನಿ ಅಂತ ಎಲ್ಲ ಹೇಳಿದ್ದೀನಿ.
ಹಾಂ ಹಾಂ
ಜನ ಅಷ್ಟು ಅವೇರ್ನೆಸ್, ಈಗ ಅವೇರ್ನೆಸ್ ಆಯ್ತವ್ರೆ.
ಹಾಂ
ಯಾಕೆ ಅವಮ್ಮ 10 ಲೋನ್ ಹೋಯ್ತು, ಇನ್ನು 10 ಲೋನ್ ಇದೆ, ಬೇರೆಯವ್ರು ಕಟ್ಟಬೇಕಲ್ಲ.
ಹಾಂ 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 ಹೌದು, ಅವ್ರು ನಿಲ್ಸಿದ್ರೆ ಆಯ್ತು, ಮುಗೀತಲ್ಲಿ.
ಈಗ ಅವಾಗ 10 ಜನ ಬರ್ತಾರೆ ಹುಡಿಕೊಂಡು ನನ್ನ ಹತ್ರ.
ಹೌದು.
ಯಾವಾಗ ಹೇಳ್ತೀನಿ ಕಟ್ಟಬೇಡಿ, ನಾನಿದ್ದೀನಿ, ಬನ್ನಿ ವಾನ, ಯಾರು ಹಿಂಸೆ ಕೊಟ್ಟರೆ ಬನ್ನಿ ಅಂತ.
ಹ್ಞೂ ಹ್ಞೂ
ನಾನು ಯಾರ ಸಣ್ಣ ಪಣ್ಣ ಗಲಾಟೆ ಮಾಡಿದ್ರು ನಾನು ಸುತ್ತಮುತ್ತಲ್ಲಿ ನಾನು ಹೋದ್ರೆ ಓಡಿ ಬಿಡ್ತಾರೆ ಅವರು.
ಹೌದಾ?
ಹಾಂ, ಹಂಗೆ ಫೈನಾನ್ಸ್ನ ಯಾರು ಇರೋದಿಲ್ಲ.
ಸರಿ.
ಏ ತಡಿ ನಮ್ಮ ಕುಮಾರಣ್ಣ ಕರಿತೀನಿ ಅಂದ್ರೆ ಬರೋದಿಲ್ಲ, ಓಡಿ ಬಿಡ್ತಾರೆ ಅವರು.
ಹೌದಾ?
ಹಾಂ
ಹಾಗಿರ್ಬೇಕು ಸರ್ ಊರಲ್ಲಿ.
ಹ್ಞೂ ಸರ್. ನಾವು ಇಲ್ಲಿ ಯಾರೋ ಒಬ್ರು ದುಂಡ ಅನ್ನೋ ಒಂದು ಗ್ರಾಮದಲ್ಲಿ ಒಂದು ಹೆಣ್ಣು ಮಗು 8 ಗಂಟೆ 9 ಗಂಟೆಯಲ್ಲಿ ಹಿಡ್ಕೊಂಡ್ ಕೂತಿದ್ರಂತೆ.
ಹಾಂ ಹೌದಾ?
ನನ್ನ ಒಬ್ಬ ಶಿಷ್ಯ ಅಲ್ಲೊಬ್ರು ಇದ್ದಾರೆ, ನನ್ನ ಸ್ನೇಹಿತ ಮಂಜುನಾಥ್ ಅಂತ.
ಹಾಂ
ಯಾಕೆ ಈಗ ನಮ್ಮ ಜೊತೆ ಒಡನಾಟಗಳಲ್ಲಿ ಸ್ಟ್ರೈಕು ಇವೆಲ್ಲ ಮಾಡಿ ಗೊತ್ತಾಗಿ ಅವನು ಹೋಗಿ ಎರಡೇ ಮಾತು, ಈಗ ನೀವು ಇಲ್ಲಿ ಹೋಗ್ತಿರೋ ಪೊಲೀಸ್ ಕರೆಯೋನೊಂದಿದ್ಕೆ ಡೈರೆಕ್ಟಾಗಿ ಓಡಿಬಿಟ್ರಂತ ಬಿಟ್ಟು.
ಹಾಂ ಹಾಂ ಹೌದಾ?
ಬಟ್ ಅವೇರ್ನೆಸ್ ಹುಡುಗರಿಗಿದೆ ಸರ್, ಒಂದು ಸ್ವಲ್ಪ ಮಹಿಳೆಯರಿಗೆ ಅವೇರ್ನೆಸ್ ಬಂದರೆ
ಹೌದೌದು, ಸರಿ ಆಗ್ತದೆ ಅಲ್ಲಿ.
ನಾವು ಅದಕ್ಕೆ ಮಾಡ್ತೀವಿ, ಇನ್ನು ಮುಂದೆ ಮಾಡ್ತೀವಿ ಸರ್, ನಾವು ಬಿಡೋದಿಲ್ಲ.
ಸರಿ ಸರ್, ನಾನು ನಿಮ್ಮೊಟ್ಟಿಗೆ ನಾನು ಕೂಡ ಸಪೋರ್ಟ್ ಮಾಡ್ತೇನೆ, ಏನಿದ್ರು ಕೂಡ ಕಾಲ್ ಮಾಡಿ ಸರ್, ನಾನು ಸಪೋರ್ಟ್ ಮಾಡ್ತೇನೆ.
Okay, thank you sir, thank you.
Okay ಓಕೆ ಓಕೆ
ನಿಮ್ಮ ಆಶೀರ್ವಾದ ನಮಗಿರಲಿ, ನಾವು ಧೈರ್ಯವಾಗಿ ಹೋರಾಟ ಮಾಡೋಕ್ಕೆ ನಿಮ್ಮಂಥ ಶಕ್ತಿ ನೋಡ್ತಿರ್ತೀನಿ ನಿಮ್ಮ ಯೂಟ್ಯೂಬ್ ಚಾನಲ್ಲ.
ಸರಿ, ಓಕೆ ಓಕೆ ಸರಿ
ನಿಮ್ಮನ್ನೆಲ್ಲ ಎಲ್ಲದೂ ನೋಡಿದ್ದೀನಿ ನಾನು. ಯಾಕೆ ಇಷ್ಟೊಂದು ತಿಳ್ಕೊತೀನಿ ಅಂದರೆ ನಿಮ್ಮೆಲ್ಲರೂ ನೋಡಿದ್ದೀನಿ ಅನ್ನೋದೇ ಉದ್ದೇಶ.
ಸರಿ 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 ಓಕೆ ಸರ್. ನಮ್ದೇನಿಲ್ಲ ಸರ್, ಎಲ್ಲ ಒಂದು ಮಹೇಶಣ್ಣ ಮತ್ತು ಮಂಜುನಾಥ ಮತ್ತು ಅಣ್ಣಪ್ಪ ಇದಕ್ಕೆ ಸಾಕ್ಷಿ.
ಹೌದು ಸರ್.
ಸತ್ಯ ಹೇಳ್ತೇನೆ, ನಾವೇನಿಲ್ಲ, ನಾವು ಬರೇ ಇದು ಮಾತ್ರ.
ಇಲ್ಲ ನಾನು ಆ ದೇವ್ರ ಭಕ್ತ ಸರ್. ನಾನು ಅಕ್ಕಿ ರಾಗಿ ಎಲ್ಲ ತಗೊಂಡೋಗಿ ಕಳಿಸ್ತೀನಿ.
ಹ್ಞೂ ಹಾಂ ಹೌದಾ?
ನಾವು ಮಂಜುನಾಥ ಅಣ್ಣಪ್ಪಂಗೆ ಚಿರಋಣಿ, ಈ ತರ ಸಂಘಕ್ಕೆ ನಾವು ಚಿರಋಣಿ ಅಲ್ಲ.
ಹೌದು, ಸತ್ಯ. ಅಲ್ಲ, ಇನ್ನು ಕಳಿಸ್ಬೇಡಿ, ಅಲ್ಲಿ ನಿಜವಾಗಿ ಧರ್ಮ ಉಳಿಬೇಕು ಸರ್.
ಹೌದು, ಇನ್ನು ಕಳ್ಸೋದಿಲ್ಲ ಬಿಡಿ, ಅದನ್ನೇ ಹೆಸರಲ್ಲಿ ಇಲ್ಲಿ ಬೇರೆ ಕೊಟ್ಬಿಡ್ತೀವಿ.
ಧರ್ಮ ಫಸ್ಟಿಗೆ ಧರ್ಮ ಉಳಿಬೇಕು, ಅಧರ್ಮ ನಾಶವಾಗಬೇಕು, ಸತ್ಯ ಬೆಳಿಬೇಕು.
ಹಾ, ಹೌದು ಸರ್, ಆಯ್ತು sir,
ಇಷ್ಟಕ್ಕೆ ಸರಿ ಸರಿ sir, thank you. ನೀವು ಇಷ್ಟೆಲ್ಲ ಮಾಹಿತಿ ಕೊಟ್ಟಿರ, ಒಳ್ಳೆ ತುಂಬ.
thank you sir, thank you
ಊರು ಇದು ಯಾವ ಊರು ಯಾವುದು ಸರಿ? ಅದಕ್ಕೆ ಒಂದು Correct ಇದೊಂದು.
sir. Dandinashivara,
ಓ
Dandinashivara, Dandinashivara, DAN, Dandinashivara,
ಹಾಂ ಹೌದು, Dandinashivara Tumakuru ಅಲ್ವಾ?
Thuruvekere taluk, Thuruvekere taluk, Tumakuru district.
ಹಾಂ, okay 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 okay.